ನಿಮ್ಮ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಲು ಕೆಲವು ಸೂಚನೆಗಳು. ನಿಮ್ಮ ದೈನಂದಿನ ಕಾರ್ಯಕ್ರಮಗಳ ಪಟ್ಟಿಯನ್ನು ಮಾಡಿಕೊಳ್ಳಿ. ಅವುಗಳನ್ನು ನಿಮ್ಮ ಕುಟುಂಬದ ಸದಸ್ಯರೆಲ್ಲರಿಗೂ ಅವರವರ ಅರ್ಹತೆಗನುಗುಣವಾಗಿ ಹಂಚಿರಿ. ಆಗ ನಿಮಗೆ ತುಸು ವಿಶ್ರಾಂತಿ ಸಿಗುವುದು. ನಿಮ್ಮ ಕುಟುಂಬದ ಸದಸ್ಯರ ಮೇಲೆ ನಂಬಿಕೆ ಇಡಿ. ಅವರೊಂದಿಗೆ ಚರ್ಚಿಸಿ ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ಅವರಿಗೂ ಜವಾಬ್ದಾರಿಗಳನ್ನು ಒಪ್ಪಿಸಿ. ಅವರನ್ನು ನೀವು ನಂಬಿದರೆ ನಿಮ್ಮನ್ನು ಅವರು ನಂಬುತ್ತಾರೆ. ಬೇರೆಯವರು ಮಾಡಬೇಕಿರುವ ಕೆಲಸಗಳಿಗೆ ನೀವು ಕೈ ಹಾಕಬೇಡಿ. ಅವರವರ ಕೆಲಸ ಅವರವರೇ ಮಾಡಿಕೊಳ್ಳಲು ಬಿಡಿ. ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡುತ್ತಾ ಬಂದರೆ ಕೊನೆಗೆ ದೊಡ್ಡ ಕೆಲಸಗಳಿಗೂ ರೂಢಿಯಾಗುತ್ತಾರೆ. ಮನೆಯವರೆಲ್ಲರ ರುಚಿ ಅಭಿರುಚಿ ನಿಮಗೆ ಗೊತ್ತಿರುವುದರಿಂದ ಅಡುಗೆ ಕೆಲಸವನ್ನು ನೀವೇ ಮಾಡಿ. ಅದರೊಂದಿಗೆ ನಿಮ್ಮ ಮಕ್ಕಳಿಗೂ ಚಿಕ್ಕ ಪುಟ್ಟ ಕೆಲಸಗಳನ್ನು ರೂಢಿ ಮಾಡಿಸಿ. ನಿಮ್ಮ ಮಕ್ಕಳು ದೊಡ್ಡವರಾದಂತೆ ಅವರಿಗೂ ಅಡುಗೆ ಕೆಲಸ ಕಲಿಸಿಕೊಟ್ಟು ನಿಮ್ಮೊಂದಿಗೆ ಜವಾಬ್ದಾರಿ ಹಂಚಿಕೊಳ್ಳಲು ಹೇಳಿ. ನಿಮ್ಮ ಒತ್ತಡವನ್ನು ಕಡಿಮೆಗೊಳಿಸಲು ಆಗಾಗ ಇಷ್ಟವಾದ ಸಂಗೀತವನ್ನು ಕೇಳುವುದು ಒಳ್ಳೆಯದು. ನೀವು ಧರಿಸುವ ಉಡುಪುಗಳು ನಿಮ್ಮ ಮನಸ್ಸಿಗೆ ಮುದ ನೀಡುವಂತಿರಲಿ. ಉಡುಪುಗಳಿಂದ ನಿಮ್ಮ ದೈನಂದಿನ ಕೆಲಸ ಕಾರ್ಯಗಳಿಗೆ ಅಡಚಣೆ ಆಗದಿರಲಿ. ನೀವು ಸೌಂದರ್ಯದಿಂದ ಸದಾ ಚೈತನ್ಯಯುತವಾಗಿ ಇರಬೇಕೆಂದರೆ ಆರೋಗ್ಯ ಮತ್ತು ಮೈಕಟ್ಟನ್ನು ಕಾಪಾಡಿಕೊಳ್ಳಿ. ಸೂಕ್ತ ಸಮತೋಲನ ಆಹಾರ ಮತ್ತು ಪ್ರತಿದಿನ ಸರಳ ವ್ಯಾಯಾಮಗಳನ್ನು ಮಾಡಿ. ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಬಿಡುವಿನ ಸಮಯದಲ್ಲಿ ಹರಟೆ ಹೊಡೆಯುತ್ತಾ, ನಕ್ಕು ನಲಿಯುತ್ತಾ ಅವರೊಂದಿಗೆ ಚೆಸ್, ಕೇರಂ ಮುಂತಾದ ಆಟಗಳನ್ನು ಆಡಿ. ಇಂಥ ಕ್ರಿಯೆಗಳು ನಿಮ್ಮ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತವೆ. ನಿಮ್ಮ ಬಿಡುವಿನ ಸಮಯದಲ್ಲಿ ಮನೆಯವರೆಲ್ಲ ಸೇರಿ ಪಿಕ್ನಿಕ್ ಹೋಗುವುದನ್ನು ರೂಢಿಸಿಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ಸಾಕಷ್ಟು ಕಡಿಮೆಯಾಗುತ್ತದೆ. ಪ್ರತಿದಿನ ನಿಮಗೆ ಇಷ್ಟವಾದ ಪೇಪರ್, ಪತ್ರಿಕೆಗಳನ್ನು ಓದುವುದು, ಟಿವಿ ನೋಡುವುದರಿಂದ ನಿಮ್ಮ ಮನಸ್ಸಿಗೆ ಸಂತೋಷವಾಗುವುದು. ಇದರಿಂದ ನಿಮ್ಮ ಒತ್ತಡ ಕಡಿಮೆಯಾಗುತ್ತದೆ. ಸ್ನೇಹಿತರೆ, ಪ್ರತಿದಿನ ನನ್ನನ್ನು ಭೇಟಿಯಾಗಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದುವರೆಗೂ ನನ್ನ ಮಾತುಗಳನ್ನು ಕೇಳಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.